ಹಬ್ಬ ರೀ, ಇವತ್ತು ನಮ್ಮ ಸ್ಯಾಲ್ರಿ ಬಂದೈತಿ. ಹ್ಞೂ, ಎಲ್ಲಿ ಹೋಗ್ಬರೋಣ ಹೇಳ್ರಿ.
ಎಲ್ಲಿ ಹೋಗ್ಬರೋಣ? ಅಲ್ಲಲ್ಲಿ ಮೊದ್ಲಾದ್ರೆ ಸ್ಯಾಲ್ರಿ ಬಂದ ತಕ್ಷಣ ಎಲ್ಲರೂ ಹೋಗ್ಬರೋಣ ಅಂದ್ರೆ ಆಯ್ತು ಬಿಡು ಹೋಗ್ಲಿ, ಏನ ಕಷ್ಟಪಟ್ಟು ತಿಂಗಳ ಪೂರ್ತಿ ದುಡ್ದಿರ್ತಾಳ ಆಕೆ, ಇಷ್ಟಕ್ಕೆ ನಾನು ಯಾಕೆ ಇರೋದಾಗಬೇಕಂತ ಸುಮ್ಮನೆ ಇರ್ತಿದ್ದೆ. ಈಗ ನೀನು ಈ ಮಾತು ಕೇಳಿದ್ರೆ ಹೆಂಗದ? ಎಲ್ಲೂ ಹೋಗಂಗಿಲ್ಲ. ಹ್ಞೂ, ನಾಲ್ಕೈದು ವರ್ಷ ಹಿಂಗೆ ದುಡಿಬೇಕು.
ಏನ ಹಿಂಗ ದುಡಿಬೇಕು? ಯಾಕ್ರಿ? ಆಮ್, ಅದೆಲ್ಲ ಹೇಳಂಗಿಲ್ಲ ನೀವು. ಪಿಕ್ಚರ್ಗದು ಹೋಗಿ ಬರ್ಬೇಕು, ಮಾಲ್ಗೆ ಹೋಗ್ಬೇಕು, ನಾನು ಡ್ರೆಸ್ ತೊಗೋಬೇಕು, ಆಫೀಸ್ಗೆ ಕರ್ಕೊಂಡು ಹೋಗಕ್ಕೆ, ಆಮೇಲೆ ಒಂದೆರಡು ಸ್ಯಾರಿ ತೊಗೋಬೇಕು. ಅಯ್ಯೋ, ಈ ತಿಂಗಳು ಪಾರ್ಲರಿಗೂ ಇನ್ನೂ ಹೋಗಿಲ್ಲ, ಪಾರ್ಲರ್ಗೆ ಹೋಗ್ಬೇಕು. ಆಮೇಲೆ ಇನ್ನೂ ಸ್ವಲ್ಪ ಬೇರೆ ಬೇರೆ ಬಜೆಟ್ ಎಲ್ಲ ಇಟ್ಕೊಂಡೆ ನಾನು. ಆನ್ಲೈನ್ನಾಗ ಒಂದೆರಡು ಆರ್ಡರ್ ಮಾಡೇನಿ, ಮನಿ ಡೆಕೋರೇಷನ್ಗೆ ಏನು ಬೇಕಂತೇಳಿ, ಅವೆಲ್ಲ ತರ್ಸ್ಕೋಬೇಕು. ಅಯ್ಯೋ, ಸುಮಾರು ಖರ್ಚೈತ್ರಿ. ನಂಗೆ ಬಂದಿದ್ದ ಸ್ಯಾಲ್ರಿನೇ ಸಾಲಂಗಿಲ್ಲ ಈ ಸಲ.
ಏನ ಆನ್ಲೈನ್ನಾಗ ಆರ್ಡರ್ ಮಾಡಿಯಾ? ಅಲ್ಲ, ಏನು ಗೊತ್ತಿದ್ದು ಮಾತಾಡ್ತಾ ಇದೀಯಾ, ಗೊತ್ತಿಲ್ಲದೆ ಮಾತಾಡ್ತಾ ಇದೀಯಾ? ಇಲ್ಲೋಡ, ನೀ ಹುಚ್ಚರಂಗ ನನಗೆ ಮಾತಾಡ್ಬೇಡ, ನನ್ನ ತಲೆ ಹಾಪಕತ್ತಿ ಮತ್ತೆ ಹೇಳಕತ್ತೀನಿ ಕೇಳ. ಅಲ್ಲಲ್ಲಿ ಕಂತು ಕಟ್ಟಬೇಕು, ಮನಿಗೆ ಸಾಲ ಮಾಡೇವಿ, ಬ್ಯಾಡ ಅಂದೆ. ನಮ್ಮಪ್ಪ ನಮ್ಮವ್ವ ಎಷ್ಟ್ರೊಳಗೆ ಹಾಕೊಡ್ತಾರ ಅಷ್ಟ್ರೊಳಗೆ ಇರುನು ಅಂತ ಬಡ್ಕೊಂಡೆ. ಇಲ್ಲ ನನಗೆ ಆಡಂಬ್ರ ಜೀವನ ಬೇಕಂತೇಳಿ ಬಾಜುಕ್ ನಮ್ಮ ತಮ್ಮನ ಮನಿಗಿಂತ ನಮ್ಮ ಮನಿ ದೊಡ್ಡದು ಮಾಡಿಸ್ಕೊಂಡು, ಬೇಕಂದಂತ ಐಟಮ್ಸ್ ಚಲೋ ಚಲೋ ಹಾಕಿಸ್ಕೊಂಡು, ಮನಿ ಒಳಗೆಲ್ಲ ಡೆಕೋರೇಷನ್ ತಂದಿಟ್ಕೊಂಡು ಸಾಮಾನು ಅಪ್ಪ ಸಾಗವಾನಿ ಕಟ್ಗಿವು ಸೋಫಾ ಮಾಡಿಸ್ಕೊಡ್ತೇನೆ ಅಂದ ಮನೆ ಅಂದ ಹಳೆ ಕಟ್ಗಿದ್ದ. ಬ್ಯಾಡ ನಮ್ಗೆ ಇದು ಬೇರೆ ಎಂತ ಸುಡ್ಗಾಡ್ ಬೇಕಂತ ಇವ್ನು ತರ್ಸಿಟ್ಕೊಂಡು ಇವಕ್ಕೆಷ್ಟು ಮೂವತ್ತೈದನ ನಲ್ವತ್ತು ಸಾವಿರ ರೂಪಾಯಿ ಕೊಟ್ಟೈತಿ ಇವಕ್ಕೆ. ಅದಕ್ಕೆ ತಕ್ಕಂತ ಡೈನಿಂಗ್ ಟೇಬಲ್ ಬೇಕಂದು, ಇದು ಟೀ ಪಾಯಿಲ್ ಬೇಕಂದು, ಪ್ರತಿಯೊಂದು ಮಿರರಿಂದ ಹಿಡಿದು ಕಿಟಕಿಯಿಂದ ಹಿಡಿದು ಟಿವಿಯಿಂದ ಹಿಡಿದು ಎಲ್ಲ ನೀನ್ ಇಷ್ಟ ತಕ್ಕನ ಮಾಡೈತಿ. ಬಾಗಿಲು ಚೌಕಟ್ಟು ಅಪ್ಪ ಚಲೋದ ಹಾಕ್ಸನ ಇಲ್ಲ ಅವ್ರ ಮನೆಗೆ ಹಾಕ್ಸಕತ್ರ ಬೇಡ ನನಗೆ ಅದೆಂತದ ಡಿಸೈನ್ ಬೇಕಂತೇಳಿ ಬಾಗ್ಲಕ್ಕ ಬರೀ ನಲವತ್ತೈದು ಸಾವಿರ ರೂಪಾಯಿ ಕೊಟ್ಟೇವಿ, ಚೌಕಟ್ಟು ಬಾಗ್ಲ ಕಿಟಕಿ ಸೇರಿ. ಮತ್ತೆ ತುಸ ರೊಕ್ಕ ಖರ್ಚು ಮಾಡಿತಂತ ಮಾಡಿಯಾ? ಟೈಲ್ಸು ಅಷ್ಟೇ ಅಪ್ಪ ಹಾಕ್ಸಕತ್ತಿದ್ ಬೇಡ ನನಗೆ ಇದ್ಯಾದ ಬೇರೆ ಬೇಕು ಅಂತಂದು. ಸೋಫಾ ಇಂದ್ರ ಪ್ರತಿಯೊಂದನು ಎಲ್ಲ ಬೇರೆ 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 ನಿನ್ ಮನ್ಸಿಗೆ ತಕ್ಕಂಗ ಮಾಡಿಸ್ಕೊಂಡು. ಮತ್ತೆ ನಿನ್ ರಾಗ ಕಂತ್ ಕಟ್ಬೇಕು, ಕಂತ್ ಕಟ್ಲಿಲ್ಲ ಅಂತಂದ್ರೆ ಏನ ಏನ್ ಆಕೇತಂತ ಗೊತ್ತಲ್ಲ.
ಅಯ್ಯೋ ದೇವ್ರೇ ರೀ, ನಾ ಏನೇನೋ ಆಸೆ ಇಟ್ಕೊಂಡಿದ್ದೆಪ್ಪ, ಯಾವುದು ನಡೆಯಂಗಿಲ್ಲ ಅನಿಸ್ತದೆ ನನಗಂತೂ ಹೊತ್ತಾಗ. ಕಂತು ಎಷ್ಟಾಯ್ತಲ್ರಿ?
ಕಂತ್ ಎಷ್ಟೈತೆ? ತಿಂಗಳ ಹದಿನೆಂಟು ಸಾವಿರ ರೂಪಾಯಿ ಕಂತೈತಿ. ನಿನಗೆ ಬರೋದು ಬರೀ ಹತ್ತು ಸಾವಿರ ಏನ? ನಂದು ಎಂಟು ಸಾವಿರ ಹಾಕಿ ಹದಿನೆಂಟು ಸಾವಿರ ರೂಪಾಯಿ ಕಂತ್ ಕಟ್ಬೇಕು. ನನಗೆ ಬರೋ ಸ್ಯಾಲ್ರಿ ಎಷ್ಟು ಟೋಟಲ್ ಇಪ್ಪತ್ತೆರಡು ಸಾವಿರ. ಆ ಇನ್ನು ಉಳಿದಿದ್ದು ಒಂದು ಹತ್ತು ಹತ್ತು ಸಾವಿರ ರೂಪಾಯಿ ಹನ್ನೆರಡು ಸಾವಿರ ರೂಪಾಯಿದಾಗ ಜೀವನ ನಡೆಸ್ಬೇಕು ಒಂದು ತಿಂಗಳು ಪೂರ್ತಿ. ಪೆಟ್ರೋಲ್ ಖರ್ಚಾಗ್ಬೇಕು, ಪ್ರತಿಯೊಂದು ಕೈಯಾಗ ರೊಕ್ಕ ಇರ್ಬೇಕು, ಎಲ್ಲ ನಡಿಬೇಕು ಇದ್ರೊಳಗೆ. ಏನ ಫೋನ್ ರೀಚಾರ್ಜ್ ಎಲ್ಲ ನಾವು ವರ್ಷಕ್ಕೊಮ್ಮೆ ಮಾಡಿಸ್ಕೊಂಡಿರ್ತೀವಿ ಬಿಡು, ಅದೊಂದು ಟೆನ್ಷನ್ ಇಲ್ಲ. ಆದ್ರೂ ಬೇಕಲ್ಲ ನೋಡು, ಸುಮ್ಮನೆ ವಾದಿಸ್ಬೇಡ ನಂಗೆ. ಮೊದ್ಲಾದ್ರ ಹೆಂಗ ಹಾಕಿತ್ತು ಹೊಕ್ಕಿತ್ತು ಅದು ಬೇರೆ ಮಾತು. ಈಗ ಆ ಥರ ಇಲ್ಲ, ಜೀವನ ಬೇರೆ ಐತಿ, ಅರ್ಥ ಮಾಡ್ಕೋ. ಸಿಲಿಂಡರಿಂದ ಹಿಡಿದು ಪ್ರತಿಯೊಂದು ನಮ್ದು ನಾವೇ ಮಾಡ್ಕೋಬೇಕು ಎಲ್ಲದನ್ನು.
ಏನಾತಪ್ಪ, ಎದಕ್ ಬಾಯ್ ಮಾಡತ್ತೀರಿ? ಆ ಬರ್ರಿ ಅತ್ತಿರ, ಒಳಗೆ ಬರ್ರಿ. ಏನಾತವ, ಎದಕ್ ಬಾಯ್ ಮಾಡತ್ತೀರಿ?
ಈಕಿ ಮಾಲ್ಗೆ ಹೋಗ್ಬೇಕಂತ, ಪಿಕ್ಚರ್ ನೋಡ್ಬೇಕಂತ, ಶಾಪಿಂಗ್ ಹೋಗ್ಬೇಕಂತ, ಸೀರೆ ತಗೋಬೇಕಂತ, ಅಂಗಿ ತಗೋಬೇಕ, ಸುಡ್ಗಾಡಿ ಏನೇನ ಹೇಳಿದ್ಲು ಅದೆಲ್ಲ ಮಾಡ್ಬೇಕಂತ. ಆ ಮಾರಿ ಪಾರ್ಲರಿಗೆ ಬೇರೆ ಹೋಗ್ಬರ್ಬೇಕಂತ, ಇದೆಲ್ಲ ಮಾಡಿಸ್ಕೋಬೇಕಂತ. ಅದಕ್ಕೆ ಈ ತಿಂಗಳಕಿ ಬಂದಿದ್ದ ಸ್ಯಾಲ್ರಿನೇ ಸಾಲಲ್ಲಂತೆ.
ಹ್ಮ್ ಆಫೀಸ್ ಕರ್ಕೊಂಡು ಹೋಗಕನವ ಅರಿವಿ? ಹ್ಞೂ ರೀ ಅತ್ತಿಯರ, ಆಫೀಸಿಗೆ ನಾವು ಹೊಳ್ಳ ಬೆಳ್ಳ ಹಾಕೊಂಡು ಹೋಗಿದ್ವಿ, ಹಾಕೊಂಡು ಹೋಗುದು ಹಾಕೊಂಡು ಹೋಗಿದ್ವಿ ಹಾಕೊಂಡು ಹೋಗುದು, ನನಗೊಂಥರ ಆಗ್ಬಿಟ್ಟೈತಿ. ಅದಕ್ಕೆ ಇವ್ರಿಗೆ ಹೇಳಿದ್ರೆ ಕೇಳವಲ್ರು. ಆಫೀಸಿಗೆ ಅದೇನೋ ಅರಿವಿ ಬೇಕಲ್ಲಪ್ಪ. ಈಗ ಈಗ ನಮ್ಮ ಹಂಗನಪ್ಪ, ವರ್ಷಕ್ಕೆ ಒಂದ್ ಜೋಡಿ ತಗೊಳಕ, ಆ ಒಂದ್ ಜೋಡಿ ಹಾಕೊಂಡು ಹೋಗಿದ್ದೆ ಮತ್ತೆ ಹಾಕೊಂಡು ಹೋಗಕ್ ನಾಚಿಕ್ ಪಟ್ಕೋತಾವ ಈಗಿನ. ಹೋಗ್ಲಿ ಬಿಡು, ಒಂದ್ ನಾಲ್ಕು ಸತಿ ಅರ್ಬಿ ತಗೋಲ್ಲಕ ಏನ್ ಐದ್ನೂರು ರೂಪಾಯಿ ಒಂದ್ ಜೋಡಿ,
ಐದ್ನೂರು ರೂಪಾಯಿ ಒಂದು ಜೋಡಿ ಅಂದ್ರೆ ಒಂದು ಎರಡು ಸಾವಿರ ರೂಪಾಯಿದಾಗ ಒಂದು ನಾಲ್ಕು ಜೋಡಿ ಬರ್ತಾವು ಆತಲ್ಲ. ಮತ್ತೆ ಮುಂದಿನ ತಿಂಗಳು ಮತ್ತೊಂದು ಎರಡು ಜೋಡಿ ಬೇಕಾದ್ರೆ ತಗೊಳ್ಳಕ, ಇಲ್ಲ ಬೇಡ ಬಿಡುವಳ್ಳಕ ನಡೀತೈತಿ. ಅದೇನು ಅರ್ಬಿ ತಗೊಳ್ಳೇಬೇಕಂತ ಏನಿಲ್ಲ, ಹೋಲಿ. ಮತ್ತೆ ಆದ್ರೂ ಸಿಟಿಯಾಗಿದ್ದಕ್ಕೆ ಅರ್ಬಿ ಮಿನ ಮಿನ ಹಾಕೊಂಡು ರೂಢ ಇದ್ದಕ್ಕೆ ತಗೊಳ್ಳಕ್ ಬಿಡು ಹೋಲಿ.
ಹಂಗಲ್ವೇ, ಈಗ ಆಕಿ ಬಂದಿರೋ ಸ್ಯಾಲ್ರಿ ಬರೀ ಹತ್ತು ಸಾವಿರ. ಹತ್ತು ಸಾವಿರದೊಳಗೆ ಎರಡು ಸಾವಿರ ರೂಪಾಯಿ ಡ್ರೆಸ್ ತೊಗೊಂಡ್ಲು ಅಂತ ಇಟ್ಕೋ. ಅದು ನೀ ಹೇಳ್ದಂಗೆ ಐದ್ನೂರು ರೂಪಾಯಿ ಜೊತೆ ತೊಗೊಂಡ್ರೆ, ಐದ್ನೂರು ರೂಪಾಯಿದಕ್ಕೆ ಜೀವಮಾನದಾಗ ಹಾಕೊಂಡಿಲ್ಲ. ಆಕಿ ತೊಗೊಳದ ಒಂಬೈನೂರು, ಸಾವಿರ, ಹನ್ನೆರಡು ನೂರು ಹಿಂಗಿರ್ತಾವ ಡ್ರೆಸ್, ಹೌದಾ? ಒಂದು ಮೂರು ಜೊತೆ ಡ್ರೆಸ್ ತೊಗೊಂಡ್ಲ ಅನ್ಕೋ, ನಾ ಸಾವಿರ ರೂಪಾಯಿನೇ ಹಿಡ್ದೇನಿ, ಮೂರು ಸಾವಿರ ರೂಪಾಯಿ ಎಗರೋತು, ಹೌದಾ? ಪಾರ್ಲರ್ಗೆ ಹೋಗಿ ಬರ್ತಾಳ, ಎಷ್ಟು ಖರ್ಚಾಕತ್ ಕೇಳಕಿನ್ನೆ.
ಎಷ್ಟಕ್ಕಿತ್ತವ
ಅತ್ತಿಯರ? ಅದು ಈ ತಿಂಗಳು ನೇಲ್ ಎಕ್ಸ್ಟೆನ್ಷನ್ ಮಾಡಿಸ್ಕೊಳ್ಳೋಣ ಅಂತಿದ್ದೆ. ಯಾಕಂದ್ರೆ ನಾನು ಮಾಡಿಸಿರ್ತಿದ್ದೆ ಅವಾಗೊಮ್ಮೆ ಇವಾಗೊಮ್ಮೆ. ಹೋಗಲಿ, ಈ ತಿಂಗಳು ಬೇಕಾದ್ರೆ ಸ್ಕಿಪ್ ಮಾಡ್ತೀನಿ. ಅದಕ್ಕೊಂದು ಎರಡು ಎರಡೂವರೆ ಸಾವಿರ ಖರ್ಚಾಕಿತ್ತು, ಬೇಡ ಸ್ಕಿಪ್ ಮಾಡ್ತೇನೆ.
ಎಂತದ ಸ್ಟೇಷನ್ನ? ನೇಲಿ ಸ್ಟೇಷನ್ ಹಂಗಂದ್ರೆ?
ಉಗುರು ಉದ್ದುದ್ದಕ್ಕೆ ಉಗುರದಾವಲ್ಲ ಕೈಯಾಗ, ಆ ಉಗುರು ಹಾಕಿಸ್ಕೊಂಡ್ ಬರ್ತಾಳ, ಡಿಸೈನಿನು ಡಿಸೈನಿನು ಕಲರಿನು.
ಏನೋ ಪ್ಲಾಸ್ಟಿಕ್ ಉಗುರ? ನಾನಿಷ್ಟು ದಿನ ಅವ್ರು ನಿಜವಾಗ್ಲೂ ಉಗುರೇ ಈಗಿವು ಅಂತ ತಿಳ್ಕೊಂಡಿದ್ದೆ. ಅಲ್ಲ, ನಮ್ಮ ಉಗುರು ಅರ್ಬಿಗೆ ಹೊತ್ನೆ ನೆಂದು ಮುರಿದು ಬಿಡ್ತಾವು, ಬಂಡೆ ತಿಕ್ಕ ಹೊತ್ನೆ ಮುರಿದು ಬಿಡ್ತಾವು, ಕಸ ಹೊಡಿ ಹೊತ್ನೆ ಎದಕ್ಕರ ಬಡ್ದು ಮಾಡಿ ಚದರಿ ಸಿಕ್ಕೊಂಡು ಮುರಿದೊಕ್ಕವು. ಈಕಿಗೆ ಏನಪ್ಪ ಇಷ್ಟು ಚೆನ್ನಾಗಿರ್ತಾವಲ್ಲ ಉಗುರು ಅನ್ಕೊಂತಿದ್ದೆ. ಹ್ಮ್ ಪ್ಲಾಸ್ಟಿಕ್ ಉಗುರನ? ಅಯ್ಯೋ ದೇವ್ರೆ, ಕೈಯರ ನಿಂದನಾ ಏನು ನಿಮ್ದ ಕೈ ಪ್ಲಾಸ್ಟಿಕ್ಕ? ಅಲ್ಲ ಏನಪ್ಪ ಕಾಲ್ಮಾನ ಏನೇನು ಅಂತ ಏನು ಪ್ಲಾಸ್ಟಿಕ್ ಉಗುರು ಅಂತ ನಂಗೆ ಗೊತ್ತೇ ಇಲ್ಲ ಇಷ್ಟು ದಿನ. ಆದ್ರೆ ಈ ಪ್ಲಾಸ್ಟಿಕ್ ಉಗುರೆಲ್ಲ ಹಾಕ್ತಾರ ಅಲ್ಲ, ಅವು ಬಿಗಿ ಕುಂದಿರ್ತಾವ, ಗಟ್ಟಿರ್ತಾವ, ನೋಡಕ್ ಉಗುರುಗತೆನೆ ಕಾಣ್ತಾವ. ಅದು ಹಂಗ ಏನಪ್ಪ ಈ ಪ್ಲಾಸ್ಟಿಕ್ ಉಗುರೆಲ್ಲ ಅಂದ್ರೆ? ಅಯ್ಯೋ ಅಯ್ಯೋ ಅಂದ್ರೆ ಈ ಈ ಸತ್ತೋರ್ ಹೊಟ್ಟೆ ಅಂದು ಕಿಡ್ನಿ ಗಿಡ್ನಿ ತೆಗೆದು ಈ ಕಣ್ಣು ತೆಗೆದು ಬೇರೆದರಿಗೆ ಹಾಕ್ತಾರಲ್ಲ, ಹಂಗೇನಾರ ಈ ಸತ್ತೋರ್ ಮನುಷ್ಯರ್ದು ಉಗುರೆಲ್ಲ ತೆಗೆದು ನೀವು ಹಾಕೊಂಡಿರ್ತೀರಾ? ಅಯ್ಯಯ್ಯಪ್ಪ ದೇವ್ರೆ, ಅದೆಲ್ಲ ಹಾಕೊಂತೀಯಾ? ಹಂಗೆಲ್ಲ ಹಾಕೋಬಾರ್ದು. ಏ ಇಲ್ಲ ಇಲ್ಲ, ಪ್ಲಾಸ್ಟಿಕ್ ಅದು.
ಸುಮ್ಮನಿರ ಇರಮ್ಮ, ಏನ್ ಕೆಲ್ಸ ಇಲ್ಲ ಅಲ್ಲಿ?
ಕೆಲಸ ಮಾಡತ್ತಿದ್ದೆ ಇರ್ತೀರ ಏನೋ ದಡ ಬಡ ದಡ ಬಡ ಅಂತ ಬೈಕ್ ಕೇಳ್ದಂಗತ್ತ. ಏನಾತ ಏನ ಏನಾತ ಏನಾತ ಎದ್ದ ಬಿದ್ದೆ ಓಡ್ಬಿಟ್ಬಿಟ್ಟೆ. ನೀವು ಮಾತಾಡ್ರಿ ಮಾತಾಡ್ರಿ, ನಾ ಸುಮ್ಮನೆ ಇರ್ತೀನಿ.
ಅಲ್ವಾ, ದೇವ್ರು ಕೊಟ್ಟಿದ್ದ ಕೈ ಉಗುರು ಎಲ್ಲ ಅದಾವ, ಅವು ಯಾಕೆ ಅವೆಲ್ಲ ಸುಮ್ಮನೆ ರೊಕ್ಕ ಹಾಳು ಮಾಡಕ? ಅವು ಎಷ್ಟಾದ್ರೂ ಚಂದಕ್ಕೆ ನೋಡಕ್ ಚಂದ, ಅವು ಏನು ನಮ್ಮ ಅನ್ನಿಸ್ಕೊಂತಾವನ? ಅದೇ ಎರಡೂವರೆ ಸಾವಿರ ಮೂರು ಸಾವಿರ ರೂಪಾಯಿಗೆ ಮತ್ತೊಟ್ಟು ಏನಾರ ಹಾಕಿದ್ರೆ ಮನೆಗೆ ಒಂದು ರೇಷನ್ ಆಕತಿ, ಇಲ್ಲ ಏನಾರ ಮನೆಗೆ ಒಂದು ವಸ್ತು ಆಕತಿ. ಅಯ್ಯ ಅದಕ್ಕವ ಬಣ್ಣಕ್ಕೆಲ್ಲ ಉಗುರಿಗೆಲ್ಲ ಅವೆಲ್ಲ ಅಲ್ಲ ಉಗುರು ಅದಾವಲ್ಲ ನೀನು ಹೆಂಗಿದ್ರು ಇಲ್ಲ ಅಂದ್ರೆ ಒಂದು ಮಾತಪ್ಪ.
ಅತ್ತಿಯರ ಅದು ಏನು ಪ್ರಾಬ್ಲಮ್ ಗೊತ್ತಿಲ್ಲ, ನನ್ನ ಉಗುರು ಉದ್ದಾನೆ ಬರಂಗಿಲ್ಲ, ಜಾಸ್ತಿ ಇಷ್ಟೇ ಇರ್ತಾವೆ. ಅದಕ್ಕೆ ನಾನು ಆಮೇಲೆ ಬೆಳ್ಳೆಲ್ಲ ಮಂಡ್ ಮಂಡ ಚೆನ್ನಾಗೇ ಕಾಣಿಸಂಗಿಲ್ಲ. ನಮ್ಮ ಫ್ರೆಂಡ್ಸ್ ಎಲ್ಲಾರ್ದು ಕಾಲೇಜಲ್ಲಿ ಬರ್ತಾರಲ್ಲ ಆ ಆಫೀಸ್ಗೆ, ಅವ್ರದ್ದೆಲ್ಲ ಉಗುರು ಎಷ್ಟು ಚಂದ ಕಾಣ್ತಿರ್ತಾವ ಗೊತ್ತೇನ್ರಿ, ದುಡ್ಡಕ್ಕೆಲ್ಲ ಮಾಡಿಸ್ಕೊಂಡಿರ್ತಾರೆ. ಆಮೇಲೆ ಅದು ಕೈ ಒಳಗೆ ಅದೆಂಥದ್ದು ಡ್ರೆಸ್ಸಿಗೆ ತಕ್ಕಂಥ ವಾಚ್ ಎಲ್ಲ ಹಾಕೊಂಬರ್ತಾರೆ. ಅಯ್ಯೋ ಅವ್ರು ಮಾಡೋ ಪ್ಯಾಷನ್ ನೋಡ್ಬೇಕು ನೀವು. ಅದಕ್ಕೆ ಒಂದು ಸ್ವಲ್ಪ ನನಗೂ ಅವೆಲ್ಲ ಹಾಕೋಬೇಕಂತ ಆಸೆ ಆಯ್ತು. ನಾನೇನು ಅಷ್ಟೆಲ್ಲ ಡ್ರೆಸ್ಸಿಗೆ ತಕ್ಕಂಗೆ ವಾಚ್ ಅಂತ ಚೇಂಜ್ ಮಾಡಲ್ಲ. ಸೊನಾಟದು ವಾಚ್ ತೊಗೊಂಡಿಲ್ಲ, ಅದೊಂದೇ ಹಾಕೊಂಡೋಕಿನ ನಾ ಡೈಲಿನೂ. ಆದರೆ ಡ್ರೆಸ್ಸೇ ನೋಡ್ರಿ ಈಗ ಒಂದೆರಡು ಸ್ವಲ್ಪ ಚಲೋ ಹಾಕೊಂಡು ಹೋಗ್ಬೇಕಲ್ಲ. ಅವ್ರು ನಮ್ಮನ್ನು ಭಾಳ ಡಿಗ್ರೇಡ್ ಅನ್ಕೋತಾರ. ನಾವು ಅವ್ರ ಮುಂದೆ ಚೆನ್ನಾಗಿ ಕಾಣಿಸ್ಬೇಕು ಎಲ್ಲರಿಗಿಂತ ಅಂದ್ರೆ ನಾವು ಅವ್ರ ಜೊತೆಗೆ ಏಕದಮ್ ಆಗ್ಬೇಕಂದ್ರೆ ನಾವು ಅಂಥವೆಲ್ಲ ಹಾಕೋಬೇಕಲ್ರಿ ಅತ್ತಿಯಾರ. ವಾರ್ಗಿದಾರ ಹಂಗಿರುವ ನಾವು ಹಿಂಗೆ ಹೆಂಗಿರಕತ್ತೈತಿ?
ಹ್ಞೂ, ನೀ ಹೇಳೋದು ಸರಿನೇ. ಹ್ಞೂ ಅದೇನೋ ಕರೆಕ್ಟವ, ಆದರೂ ಈ ಉಗುರು ಪಗುರು ಬಿಟ್ಬಿಡವ, ಇವೆಲ್ಲ ಮಾಡಿಸ್ಕೊಬೇಡ. ನಿನ್ನ ಉಗುರಿಗೆ ಬಣ್ಣ ಹಚ್ಕೋ.
ನಾನು ಸಾವಿರ ಸಲ ಹೇಳೇನಿ, ಯಾಕೆ ಆ ಕೆಲಸ ಮಾಡಿಲ್ಲ. ಕಂತು ನೋಡಿದ್ರೆ ಕಟ್ಟದೈತಿ, ಮನಿ ಹಿಂಗ್ ಬೇಕು ಹಂಗ್ ಬೇಕು ಅದ್ ಬೇಕು ಇದ್ ಬೇಕಂತೆಲ್ಲ ತರ್ಸಕ್ ರೆಡಿ ಆಗ್ಯಾಳ. ಆ, ಅಂದ್ಮೇಲೆ ದುಡ್ಡುನು ಅಷ್ಟು ಹಿಡಿತವಾಗಿ ಖರ್ಚು ಮಾಡಿ ಇಟ್ಕೋಬೇಕಾ? ಮತ್ತೇನ್ ಕೇಳು.
ಮತ್ತೇನವ?
ಆಮ್, ಇದು ಹೈಬ್ರೋ ಮಾಡಿಸ್ಕೋಬೇಕು, ಆಮೇಲೆ ಅಪ್ಪರ್ ಲಿಪ್ಸ್ ಎಲ್ಲ ತೆಗಿಸ್ಬೇಕು, ಆಮ್, ಆಮೇಲೆ ಫೇಶಿಯಲ್ ಮಾಡಿಸ್ಕೋಬೇಕು, ಹೇರ್ ಕಟ್ ಮಾಡ್ಕೋಬೇಕು. ವ್ಯಾಕ್ಸಿಂಗ್ ಮಾಡಿಸ್ಕೊತಿದ್ದೆ ಅತ್ತಿಯರ, ಬೇಡ ಬೇಕಾದ್ರೆ ಈ ಸಲ ನೋಡೋಣ, ನಾನೇ ಆದ್ರೆ ತಗೋತೀನಿ. ಸ್ವಲ್ಪ ಅದಕ್ಕೊಂದೊಂದು ಸಾವಿರ ರೂಪಾಯಿ ಹೋಗ್ಬೋದು ಅಷ್ಟೇ, ಒಂದು ಸಾವಿರ ರೂಪಾಯಿ.
ನೋಡಿದ್ಯಾ, ತಿಂಗಳ ಏನಿಲ್ಲ ಅಂದ್ರೆ ಒಂದ್ ಎರಡು ಎರಡೂವರೆ ಸಾವಿರ ರೂಪಾಯಿ ಖರ್ಚು ಆಗ್ತಿದೆ ಇತ್ತು. ಇಷ್ಟು ದಿನ ನಾನು ಕೇಳಲಿಲ್ಲವ, ಯಾಕಂದ್ರೆ ಒಂದ ಕೂಡಿದ್ವಿ, ಸಂತಿ ರೇಷನ್ ಪ್ರತಿಯೊಂದು ನಡೀತಿತ್ತು. ಆಮೇಲೆ ಇನ್ನೊಂದು ಏನಪ್ಪಾ ಅಂತಂದ್ರೆ ಆ, ಆಕಿ ದುಡ್ಡಿಂದ ಅವಶ್ಯಕತೆ ನನಗೆ ಇರಲಿಲ್ಲ. ನಾನು ಈ ದುಡ್ಡು ನೀನೇ ಇಟ್ಕೊ ಅಂತ ಹೇಳಿದ್ನಲ್ಲ, ನನ್ನ ಸ್ಯಾಲ್ರಿನ ತಂದು ನಾನು ನಿಮ್ಗೆ ಕೊಟ್ಟು ಉಳಿದಿದ್ದು ನನ್ನ ಖರ್ಚಿಗೆ ಇಟ್ಕೊಂತಿದ್ದೆ. ಆಕಿದ ಆಕಿ ಯಾಕೆ ಮಾಡ್ಕೊಂತಿದ್ಲು. ಈಗ ಹಂಗಲ್ಲ ಬೇ, ಕಂತೈತಿ ಈಗ ಕಟ್ಟಬೇಕು. ಅದಕ್ಕೆ ನಂಗೆ ಆಕಿ ಅಮೌಂಟ್ ಸ್ಯಾಲ್ರಿ ಸೇವ್ ಮಾಡ್ಲೇಬೇಕಲ್ಲ.
ಆಮೇಲೆ ಚಪ್ಲಿನೂ ಹರಿದವ್ರಿ ಅತ್ತಿಯರ, ಚಪ್ಪಲಿ ತೊಗೋಬೇಕು.
ಏನ ನೋಡ್ರವ, ನಿಮ್ಮ ಖರ್ಚು ಭಾಳ ವಿಪರೀತ ಬೆಳೆದವು ನೋಡ್ರಿ. ಏನು ಮಾಡ್ತೀರ ಏನ, ಕಂತೊಂದು ಮಾಡ್ಕೊಂಡಿರಿ. ಸುಮ್ಮನೆ ಊರಾಗ ಮರ್ಯಾದೆ ಹೋಗ ಆಟ. ಕಂತು ಪಂತು ಕಟ್ಲಂಗ ಬ್ಯಾಂಕ್ನವ್ರ ಮನೆಗೆ ಬಂದ್ರೆ ಎಂತ ಅಸಹ್ಯ ನೋಡಿ ವಿಚಾರ ಮಾಡ್ರಿ. ಅದಕ್ಕೆ ನಾ ಹೇಳೋದಾದ್ರೆ ಕಟ್ಟಿ ಮುಟ್ಟಿಸ್ಬಿಡ್ರವ, ಅದನ್ನ ಹಂಗೆ ಉಳಿಸ್ಕೊಳಕ್ ಹೋಗ್ಬೇಡ್ರಿ. ಏನು ಮತ್ತು ಆಮೇಲೆ ಯಾರು ಬ್ಯಾಂಕಿನವ್ರು ಬಂದು ಅದು ಊರಾಗ ಯಾರು ನೋಡಿ ಮಾಡಿ ಸುಮ್ಮನೆ ಈಗಾಗಲೇ ಒಂದು ಮನೆ ಮೂರು ಬಾಗ್ಲಾಗಿ ಒಂಥರ ಮರ್ಯಾದೆ ಹೋದಂಗೆ ಆಗೈತಿ. ಆದರೂ ನಾವು ಯಾರ ಮನ್ಯಾಗ ಆಗ್ಲಾರ್ದೆ ನಮ್ಮ ಮನ್ಯಾಗ ಆಗಿಲ್ಲ ಹೋಗ ಅಂತಂದು ಸುಮ್ಮನೆ ಆಗೇವಿ. ಮತ್ತು ಈ ಬ್ಯಾಂಕ್ನವ್ರ ಕರ್ಸ್ಬಿಡವ, ಮತ್ತು ನಿಮ್ಮ ಮಾವ ಬೇಜಾರು ಮಾಡ್ಕೊಂತಾರೆ. ಯಾರ ನಾಲ್ಕು ಮಂದಿ ಪ್ರಶ್ನೆ ಮಾಡಿದ್ರೆ ನಿಮ್ಮ ಮಾವ ಉತ್ತರ ಏನು ಕೊಡ್ಬೇಕು ಹೇಳು. ಅದಕ್ಕೆ ನೋಡಪ್ಪ, ನಿಮ್ಮ ಅಪ್ಪ ತಲೆ ತಗ್ಗಿಸ್ಲಾರ್ದಂಗೆ ಮಾತ್ರ ಮಾಡ್ಕೊರಿ. ಮೊದಲು ಕಂತು ಕಟ್ಟಿ ಸಾಲ ಮುಕ್ತರಾಗ್ರಪ್ಪ. ನಾ ಎಷ್ಟು ಹೇಳಿದೆ ಅವತ್ತು, ಇಲ್ಲ ನಾವು ಹಿಂಗೆ ಮಾಡ್ಕೋತೀವಿ ಅಂದರೆ ನಾವು ಸುಮ್ಮನಾದ್ವಿ. ಏನು ಮ್ಯಾಗಾರ ಇದೆಲ್ಲ ಬಗೆ ಹರಿಸ್ಕೊರಿ, ಹೊಡೆದಾಡ್ಕೊಂತ ನಿಂದ್ರಬೇಡ್ರಿ. ಏನು ಯಾರ ಮತ್ತೆ ಹಿಂದಾಗಡೆ ಕೇಳ್ಕೊಂಡು ಕೇಳ್ಕೊಂಡು ಊರಾಗ ಹೋಗಿ ಗುಲ್ಲಕ್ಕವ್ ಸುದ್ದಕ್ಕವ, ಅದಕ್ಕೆ ಶಬ್ದ ಮಾಡಬೇಡ್ರಿ. ಒಳಗ ಮಾತಾಡ್ಕೊರಿ, ಬಾಗ್ಲ ಹಾಕೋರಿ. ಅಡ್ಗೆ ಏನಾರ ಮಾಡಿರೇ ಏನಿಲ್ಲ?
ಏನ್ ಮಾಡ್ತಾಳ ಸುಡ್ಗಾಡ್ ಕುಂತಾಳ ಇಲ್ಲೇ ಮಾತಾಡ್ಕೊಂತ.
ಬರವ, ಊಟ ಅನ್ನಕ್ಕೆ ಇಡ್ತೇನೆ. ಅಕ್ಕಿ ಅಕ್ಕಿ ಅದ್ರಾಗ ಹಾಕಿಟ್ಟು ತೋರಿಸ್ಪ, ಅನ್ನಕ್ಕೆ ಇಡ್ತೇನೆ. ಈಗ ಅನ್ನ ಸಾರ ಉಣ್ರಿ, ರಾತ್ರಿಗೆ ಬೇಕಾರೆ ರೊಟ್ಟಿ ಚಪಾತಿ ಮಾಡ್ಕೊಂಡು ತಿನ್ರಿ. ಬಾ, ಸಾರು ರೊಟ್ಟಿ ಬೇಕಾದ್ರೆ ಬ್ಯಾಳೆ ಗಿಳಿ ಕುದಿಯಕ್ಕೆ ಇಡ್ತೇನಂತ.
ಬ್ಯಾಡ್ರಿ ಅತ್ತಿಯರ,
ಯಾಕ?
ಆಗ್ಲೇ ಪಿಜ್ಜಾ ತೊಗೊಂಬಂದೀನಿ. ಆ ಬಿಸಿ ಬಿಸಿದು ಕೊಡ್ಬೇಕಂದೆ ಅಷ್ಟೊತ್ತಿಗೆ ಮಾತಾಡಕತ್ರು, ಆರೇ ಹೋತ ಏನ.
ಪಿಜಾನ ಅದೇ ಆ ತಂಗಡ ರೊಟ್ಟಿ ಅಂತದ ತಿಂತಿದ್ದೆಲ್ಲ ಅವಾಗವಾಗ. ಶೋ ದೇವ್ರೆ, ಅಲ್ಲವಾ ಅದು ಗಂಡು ಮಕ್ಳಿಗೆ ಕಸು ತರ್ತದಂತ ಮಾಡಿ. ಇನ್ನು ಮಕ್ಳು ಮರಿ ಆಗಾರದಿರಿ, ಮೈಯಾಗ ಕಸು ಇರ್ಬೇಕು, ರಸ ರಸ ಅನ್ನಂಗಿರ್ಬೇಕು, ಪಿಂಡ್ ಪಿಂಡ್ ಇರ್ಬೇಕು. ಏನು ರೊಟ್ಟಿ ಚಪಾತಿ ಅನ್ನ ಸಾರು ಇಂಥವೆಲ್ಲ ತಿಂದ್ರೆ ಕಸು ಬರ್ತೈತಿ. ಮೊನ್ನಿನೂ ಆ ಸುಡಗಾಡಿ ಅಂತದ ಮ್ಯಾಗಿ ಮಾಡಿ ಮುಂದಿಟ್ಟಿ ಪಾಪ ಅವ್ನು ತಿನ್ಲಾರ್ದಕ್ಕೆ ನಮ್ಮ ಮನ್ಯಾಗ ನಾಷ್ಟ ಮಾಡಿಸಿ ಕಳಿಸಿದೆ. ದಿನ ಒಂದಕ್ಕೆ ಏನು ಇಂಥವ ಮಾಡ್ತೇನೆ ಹುಡುಗಿ ನೀನು? ಹೊತ್ತು ಸ್ವಲ್ಪ ದೌಡ್ ಹೇಳ್ಬೇಕು, ಅಡಿಗೆ ಪಡಿಗೆ ಮಾಡ್ಬೇಕು, ಅದನ್ನ ಬಿಟ್ಕೊಟ್ಟು ನಿಂತು ಬಿಡ್ತೀಯಲ್ಲ ಇಷ್ಟ. ಏನು ನೋಡೋಣ ಹೇಳ್ತೇನೆ, ಹೊಟ್ಟಿಗೆ ಒಂದು ಚೆನ್ನಾಗಿ ತಿಂತೀಯ, ಚಲೋ ತಂಗ ತಿನ್ರಿ. ದುಡಿದಕ್ಕೆ ಮನುಷ್ಯ ಹೊಡ್ತು ಮುಣ್ಣಾಕ ಮಾಡಾಕ ಬೇಕಾದ್ದು ಬೇಡದ್ದು ಆ ಖುಷಿ ಪಟ್ಟು ತಿನ್ನಾಕ. ಅದನ್ನ ನೀವು ಮಾಡೋದಲ್ಲ ಅಂದ್ರೆ ದುಡ್ಡು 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 ಏನು ಮಾಡ್ತೀರಿ? ಮೊದಲು ಶರೀರ ಗಟ್ಟಿಟ್ಕೋರಿ ನೀವು, ಆಮೇಲೆ ಚಂದಾಚಾರ ಅರ್ಬಿ ಗಿರ್ಬಿ ತೊಗೊಂಡು ಹಾಕೊಳ್ಳೋವಂತ್ರಿ. ಮೊದಲು ಹೊಡ್ತುಂಬ ತಿನ್ಬೇಕು ಯಾವಾಗಲೂ.
ನನಗೆ ಆ ಪಿಜ್ಜಾ ಗಿಜ್ಜಾ ಸೇರೋದಿಲ್ಲ ಅಂತ ಹೇಳಿದ್ರು ತೊಗೊಂಬಂದಾಳ ಈಗ ಅದನ್ನ.
ಬಾರಪ್ಪ, ನಮ್ಮ ಮನೆ ನಾನು ಅಡುಗೆ ಮಾಡೇನಿ, ಬಾ ಅಲ್ಲೇ ಊಟ ಮಾಡ್ಬಾ.
ಹ್ಞೂ ಈರಮ್ಮ, ಆ, ಅಕ್ಕ, ನಾನು ನೀನು ತಿನ್ನೋಣ ಪಿಜ್ಜಾನ? ಎರಡು ಪಿಜ್ಜಾ ತಂದೀನಿ ಅದಕ್ಕೆ. ನನಗೂ ಸೇರಲ್ ಬಿಡ ಯಾವಾದ, ಆದರೂ ದಿನ ರೊಟ್ಟಿ ಚಪಾತಿ ತಿಂದು ತಿಂದು ಬ್ಯಾಸ್ರಲ್ಲ, ನಡಿತೈತಿ, ಇವತ್ತೊಂದಿನ ತಿಂತೇನೆ, ಮತ್ತೆ ಇನ್ನೊಮ್ಮೆ ತರಬೇಡ ಮತ್ತೆ. ಅದು ನೀವು ವೇಸ್ಟ್ ಆಕೈತಲ್ಲ ಅನ್ನೋ ಹತ್ತಿದ್ದಕ್ಕೆ ತಿಂತೇನೆ ಅಷ್ಟೇ. ಹ್ಞೂ, ನೀವು ತಿನ್ನಲಿಲ್ಲ ಅಂದ್ರೆ ಮತ್ತೆ ಮುಸ್ರಿ ಬಕೆಟಿಗೆ ಹಾಕ್ಬೇಕಾಕತಿ ಅದಕ್ಕೆ. ಅಂದ್ರೆ ನನ್ನೇನು ಬೆಳಗ್ಗೆ ಬೆಳಗ್ಗೆ ಬರ್ತತಲ್ಲ ಕಸದ ಗಾಡಿ ಹಂಗಂತ ತಿಳ್ಕೊಂಡಿಯಾ? ವೇಸ್ಟ್ ಆಕೈತಿ ಮುಸ್ರಿ ಬಕೆಟ್ಗೆ ಹಾಕ್ಬೇಕು ತಿನ್ರಿ ಅಂದ್ರೆ ಏನದ ಅರ್ಥ? ವೇಸ್ಟ್ ಮ್ಯಾನೇಜ್ಮೆಂಟ್ ಪ್ರೋಗ್ರಾಮ ಬೇಡಪ್ಪ, ನಂಗೂ ಅಲ್ಲ, ನಾ ಪಿಜ್ಜಾ ಒಲ್ಲೆ. ಅಕ್ಕ ಅಕ್ಕ ತಿನ್ಬ. ಅಯ್ಯೋ ಹೋಗಿಬಿಟ್ಲಲ್ಲ.
ಅಲ್ಲೇ ಓದಿ ಅಂತಿ, ಕರಿಯೋದ್ರಾಗ ಒಂದು ಅರ್ಥ ಇಲ್ಲನ? ಆ ವೇಸ್ಟ್ ಆಕೈತಿ ಮುಸ್ರಿಗೆ ಹಾಕ್ಬೇಕಾಕತಿ ಬಂದ್ ತಿನ್ಬಾ, ಹೆಂಗಿದೆ? ಅದಕ್ಕೆ ನಾನೇನು ಮುಸ್ರಿ ಬಕೆಟನ ಅಂತ ಕೇಳಿದ್ಲಕ್ಕಿ. ಅಯ್ಯೋ ದೇವ್ರೇ, ಅಕ್ಕ ತಿನ್ಬಾ ಮತ್ತೆ ಅಂದ್ಬಿಟ್ಟೆನಿ, ಇವ್ರ ಊಟಕ್ಕೆ ಅಲ್ಲಿ ಹೊಂಟಾರ ಬಾರಕ್ಕ ಇಬ್ರು ಸೇರ್ ತಿನ್ನೋಣ ಅಂತಂದ್ರೆ ಪಾಪ ಬರ್ತಿದ್ಲಕ್ಕಿ. ಅದನ್ನ ಹಿಂಗ ಕರಿಯದ, ಕುತ್ಕೊಂಡ್ ತಿನ್ನಿ ಎರಡು ನೀನೆ ನಡೆಯಪ್ಪ.
ಈ ಮನ್ಯಾಗ ಏನು ಮಾಡಿದ್ರು ತಪ್ಪೆ. ಅಲ್ಲಿ ಇದ್ದಿದ್ದೆ ಹೇಳಿ ಮತ್ತೆ ಮುಸ್ರಿ ಬಕೆಟಿಗೆ ಹಾಕ್ಬೇಕಾಕತಿ, ಅದಕ್ಕೆ ಚೆಲ್ಲದ ವೇಸ್ಟ್ ಆಕತ್ತಲ್ಲ ಬಾ ತಿನ್ ಬಾ ಅಂದೆ. ಇದ್ರ ಮಕ್ಕಕ್ಕೆ ಪಿಜ್ಜಾ ಗಿಜ್ಜಾ ಕಂಡಿದ್ರಲ್ಲ ಏನೋ, ಇವತ್ತು ನಾನು ತಂದೇನಲ್ಲ ಸ್ಯಾಲ್ರಿ ಬಂದೈತಿ ಅಂತೇಳಿ ಆರುನೂರು ರೂಪಾಯಿಗೆ ಒಂದು ಪಿಜ್ಜಾ ಎಷ್ಟು ಇಷ್ಟಪಡ್ತಂದೆ. ಇರಲಿ, ಒಂದು ನಾ ತಿಂತೇನೆ. ಹೌದು, ನಮ್ಮ ಮನೆಗೆ ಒಂದು ಓವನ್ ಆಗ್ಬೇಕು ನೋಡು. ಓವನ್ ಆದರೆ ಇಂಥದ್ದೆಲ್ಲ ಬೇಕ್ ಮಾಡ್ಕೊಂಡು ಹಿಂಗೆ ಉಳಿದ ತಕ್ಷಣ ಬಿಸಿ ಬಿಸಿ ಮಾಡ್ಕೊಂಡು ತಿನ್ಬೋದು. ಹ್ಞೂ, ಓವನ್ ಹಾಕ್ಲೇಬೇಕು. ಹೆಂಗಾರ ಮಾಡಿ ನನ್ನ ಗಂಡನ ಒಪ್ಸಿ ಒಂದು ಓವನ್ ಒಂದು ತರಿಸ್ಕೊಂತೀನಿ ಚಲೋದೊಂದು. ಹ್ಞೂ, ಎಣ್ಣೆ ಒಳಗೆ ಕರ್ದಿ ತಿನ್ನೋದು ಅಷ್ಟೊಂದು ಸೇಫ್ ಅಲ್ಲ. ಈ ಥರ ಮಾಡಿಟ್ಕೊಂಡ್ಬಿಟ್ರೆ ಓವನ್ ಒಳಗೆ ಬಿಸಿ ಮಾಡ್ಕೋಬೋದು. ಹೌದು, ನಮ್ಮ ಮನೆಯೊಳಗೆ ಫ್ರಿಜ್ಜೇ ಇಲ್ಲಲ್ಲ, ಫ್ರಿಜ್ಜು ಅಂತ ತರಬೇಕು. ಅಯ್ಯೋ, ಸುಮಾರು ಸಾಮಾನು ಅದಾವ ಇನ್ನೂ ತರೋದು. ಆಮೇಲೆ ಒಂದು ಟಿಜುರಿ ತರಬೇಕು, ಅದು ರಾಜಾರಾಣಿ ಟಿಜುರಿನೇ ತರಬೇಕು. ಅದಕ್ಕೊಂದು ಇಪ್ಪತ್ತೆರಡು ಇಪ್ಪತ್ತೆರಡು ಸಾವಿರ ರೂಪಾಯಿ ಬೇಕು. ಅಯ್ಯೋ, ಲೋನ್ ಮಾಡಿಸಿದ ದುಡ್ಡನಾಗ ಇನ್ನೆಷ್ಟು ಉಳ್ದಿತ್ತು? ಒಂದೊಂದೂವರೆ ಲಕ್ಷ ರೂಪಾಯಿನ ಉಳ್ದೈತಿ, ಅದು ಬ್ಯಾಂಕ್ನಾಗ ಐತಿ. ಹ್ಞೂ, ಇವರೇ ಇರಲಿ ಅಂತ ತೆಗೆದಿಟ್ಟಾರ. ಹ್ಞೂ ಹ್ಞೂ ಆ ದುಡ್ಡನ್ನ ಇಸ್ಕೊಂಡು ಮನೆಗೆ ಬೇಕಾಗಿರೋ ಸಾಮಾನು ನಾಳೆ ಹೋಗಿ ಮೊದಲು ತೊಗೊಂಡು ಬರನ್ರಿ ಅಂತ ಹೇಳ್ಬೇಕು. ಹ್ಞೂ, ಇವ್ರು ಬರಲಿ, ಹೆಂಗಾರ ಮಾಡಿ ನೈಸ್ ಮಾಡಿ ನೀವು ಹೇಳಿದ್ದೆ ಕರೆಕ್ಟ್ ಅಂತ ಹೇಳಿ ಕಾಲು ಹಿಡ್ದಾದ್ರೂ ಪರವಾಗಿಲ್ಲ, ನನಗೆ ಬೇಕಾಗಿದ್ದೆಲ್ಲ ತರಿಸ್ಕೋಬೇಕು. ಹ್ಞೂ, ಈ ತಿಂಗಳು ಹಂಗಾರೆ ಬ್ಯೂಟಿ ಪಾರ್ಲರ್ ಏನು ಮಾಡೋದು? ನೇಲ್ ಎಕ್ಸ್ಟೆನ್ಷನ್ ಮಾಡಿಸ್ಕೊಳ್ಳೋಣ ಅಂತಿದ್ದೆ. ನನ್ನ ಫ್ರೆಂಡ್ ಮ್ಯಾರೇಜಿಗೆ ಕೈ ಚೆನ್ನಾಗಿ ಕಾಣಿಸ್ತಿತ್ತು, ವ್ಯಾಕ್ಸಿಂಗ್ ಎಲ್ಲ ಮಾಡಿಸ್ಕೊಂಡಿದ್ರು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಫೇಶಿಯಲ್ಲು ಪೆಡಿಕ್ಯೂರ್ ಮೆನಿಕ್ಯೂರ್ ಎಲ್ಲ ಮಾಡಿಸ್ಕೊಂಡಿದ್ರು ಎಷ್ಟು ಚೆನ್ನಾಗಿರ್ತಿತ್ತು. ಹೆಂಗಾರ ಮಾಡಿ ಈ ತಿಂಗಳು ಒಂದು ಐದೇ ಸಾವಿರ ಕೊಡ್ತೀನಿ ರೀ, ನನ್ನ ಹತ್ರ ಭಾಳ ದುಡ್ಡಿಲ್ಲ ಅಂತ ಹೇಳಲೆ. ಹ್ಞೂ, ಈ ತಿಂಗಳು ರಿಕ್ವೆಸ್ಟ್ ಮಾಡ್ಕೊಂಡು ಒಂದು ಐದೇ ಸಾವಿರ ಕೊಟ್ಟು ಐದು ಸಾವಿರ ಉಳಿಸ್ಕೋಬೇಕು. ಉಳಿಸ್ಕೊಂಡು ನಂಗೆ ಏನು ಬೇಕಾದಂಗೆ ಮಾಡ್ಕೋಬೇಕು. ಹ್ಞೂ, ಉಳ್ದಿದ್ದು ಹ್ಞೂ ಹಂಗಿಲ್ಲ ಏನಿಲ್ಲ.